ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷ ರಾಶಿಯವರ ವರ್ಷ 2024 ಆಗಸ್ಟ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಆಗಸ್ಟ್ ತಿಂಗಳು ಎಂದರೆ ಏನೋ ಒಂದು ರೀತಿಯ ಸಂಭ್ರಮ, ಏಕೆಂದರೆ ಈ ಸಮಯದಲ್ಲಿ ಹಬ್ಬಗಳು, ಪೂಜೆಗಳು ಶುರುವಾಗುವುದು. ಅಲ್ಲದೆ ಜ್ಯೋತಿಷ್ಯ ದೃಷ್ಟಿಯಿಂದಲೂ ಈ ಮಾಸ ವಿಶೇಷವಾಗಿದೆ, ಏಕೆಂದರೆ ಈ ಮಾಸ 4 ಪ್ರಮುಖ ಗ್ರಹಗಳ ಸಂಚಾರವಿದೆ. ಈ ಗ್ರಹಗಳ ಸಂಚಾರ ಪ್ರತಿಯೊಂದು ರಾಶಿಯ ಮೇಲೂ ಪ್ರಭಾವ ಬೀರಲಿದೆ. ಸ್ನೇಹಿತರೆ, ಸೂರ್ಯನು ಕರ್ಕದಿಂದ ಸಿಂಹ ರಾಶಿಗೆ ಆಗಸ್ಟ್ 16ಕ್ಕೆ ಸಂಚರಿಸಲಿದೆ. ಮಂಗಳ ಸಂಚಾರ ಆಗಸ್ಟ್ 26ಕ್ಕೆ ಮಂಗಳವು ವೃಷಭದಿಂದ ಮಿಥುನ ರಾಶಿಗೆ ಸಂಚರಿಸಲಿದೆ. ಈ ಸಂಚಾರ ಬಳಿಕ ಬುಧನ ಹಿಮ್ಮುಖ ಚಲನೆ ಆಗಸ್ಟ್ 22ಕ್ಕೆ ಬುಧನು ಸಿಂಹ ರಾಶಿಯಿಂದ ಕರ್ಕ ರಾಶಿಗೆ ಹಿಮ್ಮುಖ ಚಲನೆ ಮಾಡಲಿದೆ. ಈ ಹಿಮ್ಮುಖ ಚಲನೆ ಒಳ್ಳೆಯದೆಂದು ಪರಿಗಣಿಸುವುದಿಲ್ಲ, ಆದರೆ ಎಲ್ಲ ರಾಶಿಗಳಿಗೆ ಅನುಕೂಲಕರವಲ್ಲ ಎಂದು ಪರಿಗಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದರ ಸ್ಥಾನಕ್ಕನುಸಾರ ಕೆಲ ರಾಶಿಗಳಿಗೆ ಅನುಕೂಲಕರವಾಗಿದೆ. ಕನ್ಯಾ ರಾಶಿಗೆ ಶುಕ್ರ ಸಂಚಾರ ಆಗಸ್ಟ್ 25ಕ್ಕೆ ಶುಕ್ರವು ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸಂಚರಿಸಲಿದೆ. ಸ್ನೇಹಿತರೆ, ನಾವು ಮೊದಲ 15 ದಿನಗಳ ಬಗ್ಗೆ ಮಾತನಾಡಿದರೆ ಆಗಸ್ಟ್ 16ರವರೆಗೆ ಹಣದ ಮನೆಯಲ್ಲಿ ಗುರು ಮತ್ತು ಮಂಗಳದ ಅಂತಹ ಸುಂದರ ಸಂಯೋಗವು ನಿಮಗೆ ತರುತ್ತದೆ. ಅವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ ಮತ್ತು ಅದೃಷ್ಟದ ಅಧಿಪತಿಯನ್ನು ನೀವು ನೋಡುತ್ತೀರಿ. ಇದರಿಂದಾಗಿ ನೀವು ಈ ತಿಂಗಳು ಲಾಟರಿ ಮೂಲಕ ಹಣವನ್ನು ಗಳಿಸುವ ಅವಕಾಶವನ್ನು ಪಡೆಯುತ್ತೀರಿ. ನೀವು ಮಗುವಿನ ನಗುವನ್ನು ಕೇಳಲು ಬಯಸುತ್ತೀರಿ, ನೀವು ಕುಟುಂಬವನ್ನು ಹೆಚ್ಚಿಸಲು ಬಯಸುತ್ತೀರಿ. ನಂತರ ಈ ತಿಂಗಳು ನೀವು ಹೊಸ ಸಂಬಂಧಗಳನ್ನು ರಚಿಸಿದಾಗ ಒಳ್ಳೆಯ ಸುದ್ದಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಹೊಸ ಸಂಬಂಧಗಳು ಮತ್ತು ಹೊಸ ಜನರು ನೀವು ಬಯಸುವ ಹೆಸರಿಗಿಂತ ಉತ್ತಮ ಸುದ್ದಿಯನ್ನು ಪಡೆಯುತ್ತಾರೆ. ನೀವು ವಿದೇಶಕ್ಕೆ ಪ್ರಯಾಣಿಸಲು ಅಥವಾ ಪ್ರಯಾಣಿಸಲು ಬಯಸಿದರೆ ನಿಮ್ಮ ಕನಸು ಆಗಸ್ಟ್ ತಿಂಗಳಲ್ಲಿ ನೆರವೇರುತ್ತದೆ. ಈ ಸಮಯದಲ್ಲಿ ಮಂಗಳ ಮತ್ತು ಗುರುಗಳ ಉಪಸ್ಥಿತಿಯು ನಿಮ್ಮ ಶೌರ್ಯದ ಜೊತೆಗೆ ನಿಮಗೆ ಬುದ್ಧಿವಂತಿಕೆಯನ್ನು ನೀಡುತ್ತದೆ. ನಿಮ್ಮ ಜ್ಞಾನ ಮತ್ತು ಶಿಕ್ಷಣದ ಮೂಲಕ ಮುಂದುವರಿಯಿರಿ ಎಂದರೆ ಸ್ನೇಹಿತರೆ, ನೀವು ಹಣದ ಅರ್ಥದಲ್ಲಿ ಈ ಎರಡರ ಸಂಯೋಜನೆಯನ್ನು ಪಡೆಯುತ್ತಿದ್ದೀರಿ. ಇದರಿಂದ ಹಣ ಸಂಪಾದಿಸುವ ಪರಿಸ್ಥಿತಿ ಉತ್ತಮವಾಗಿರುತ್ತದೆ, ದೈಹಿಕ ಶಕ್ತಿಯು ಉತ್ತಮವಾಗಿರುತ್ತದೆ, ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಕೆಲಸಕ್ಕೆ ಮುಂದಾಗಬೇಡಿ ಅಂದರೆ ನಿಮ್ಮ ಶಕ್ತಿ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಶಿಕ್ಷಣದ ಮೂಲಕ ನೀವು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಹಿರಿಯರ ಸಹಾಯದಿಂದ ನಿಮ್ಮ ಹಣವನ್ನು ಸಂಗ್ರಹಿಸಲು ಮತ್ತು ಕೆಲಸದಲ್ಲಿ ಮುಂದುವರಿಯಲು ನಿಮಗೆ ಸಾಧ್ಯವಾಗುತ್ತದೆ.
ಉದ್ಯೋಗದಿಂದ ವಂಚಿತರಾದ ಜನರು ಉತ್ತಮ ಉದ್ಯೋಗವನ್ನು ಪಡೆಯುತ್ತಾರೆ ಮತ್ತು ಈ ಸಮಯದಲ್ಲಿ ಉಳಿತಾಯವು ಹೆಚ್ಚು ಕಂಡುಬರುತ್ತದೆ. ಇದು ಉಳಿತಾಯಕ್ಕಾಗಿ, ಇದು ಐಷಾರಾಮಿಗಾಗಿ ಇರುತ್ತದೆ. ಇದು ತಿಂಗಳನ್ನು ಬಳಸಿಕೊಂಡು ನಿಮಗೆ ಅದ್ಭುತವಾಗಿದೆ. ಈ ತಿಂಗಳು ರಫ್ತು ಮಾಡಲು ಸಹಾಯ ಮಾಡುತ್ತದೆ. IT ಕ್ಷೇತ್ರವು ಆನ್ಲೈನ್ ವ್ಯವಹಾರದಲ್ಲಿ ಸಹಾಯ ಮಾಡುತ್ತದೆ. ಔಷಧೀಯ ಕ್ಷೇತ್ರದಲ್ಲಿ ನಿಮಗೆ ಲಾಭದಾಯಕವಾಗಿದೆ. ನೀವು ಆಭರಣ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದ್ದರೆ, ನೀವು ಚಿನ್ನದ ವ್ಯಾಪಾರಿಯಾಗಿದ್ದರೆ ಲಾಭವು 4 ಪಟ್ಟು ಹೆಚ್ಚಾಗುತ್ತದೆ. ಸಂಪತ್ತಿನಲ್ಲಿ ಗುರು ಮತ್ತು ಮಂಗಳ ಎರಡೂ ಒಟ್ಟಿಗೆ ಇರುತ್ತದೆ. ನಿಮಗೆ ತುಂಬಾ ಸುಂದರವಾದ ಯೋಗವು ನಿಮ್ಮ ಅದೃಷ್ಟವನ್ನು ಬೆಳಗಿಸಲಿ. ಈ ತಿಂಗಳು ನಾವು ಮಾತನಾಡುವ ಎಲ್ಲಾ ಕ್ಷೇತ್ರಗಳಲ್ಲಿ ನಿಮ್ಮ ರಾಶಿಚಕ್ರದ ಚಿಹ್ನೆಯು ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತದೆ. ಸ್ನೇಹಿತರೆ, ಸೂರ್ಯನು ಆಗಸ್ಟ್ 16ರವರೆಗೆ ಕರ್ಕರಾಶಿಯಲ್ಲಿದ್ದಾನೆ ಮತ್ತು ಕರ್ಮ ಮನೆಯನ್ನು ನೋಡಿದರೆ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಈ ತಿಂಗಳು ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ಇದು ತುಂಬಾ ಒಳ್ಳೆಯದು, ಏಕೆಂದರೆ ಆಗಸ್ಟ್ 16ರವರೆಗೆ ಸೂರ್ಯನು ನಾಲ್ಕನೇ ಮನೆಯಲ್ಲಿ ಕುಳಿತು ನಿಮಗೆ ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಅವಕಾಶವನ್ನು ನೀಡುತ್ತಾನೆ ಮತ್ತು ಆಗಸ್ಟ್ 16ರ ನಂತರ ಈ ಅವಕಾಶಗಳು ರೂಪುಗೊಳ್ಳುತ್ತವೆ, ಏಕೆಂದರೆ ಸೂರ್ಯನ ಅಧಿಪತಿ ಸಿಂಹರಾಶಿಗೆ ಪ್ರವೇಶಿಸುತ್ತಾನೆ. ಮನೆ ಮತ್ತು ತನ್ನ ಸ್ವಂತ ಮನೆಯಲ್ಲಿ ತನ್ನದೇ ಆದ ಪ್ರಭಾವವನ್ನು ಹೊಂದಿರುತ್ತಾನೆ. ರಾಶಿಚಕ್ರದ ಚಿಹ್ನೆಯು ನಿಮಗೆ ಆಗಸ್ಟ್ 16ರ ನಂತರವೂ ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಬಲವಾದ ಅವಕಾಶಗಳನ್ನು ನೀಡುತ್ತದೆ. ಅಂದರೆ ಕಂಪ್ಯೂಟಿಂಗ್ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವವರಿಗೆ ಆಗಸ್ಟ್ ತಿಂಗಳು ಉತ್ತಮವಾಗಿದೆ. ಸರ್ಕಾರಿ ಉದ್ಯೋಗದಲ್ಲಿರುವವರು ನಿಮ್ಮ ತಂದೆಯಿಂದ ಬಡ್ತಿಯನ್ನು ಪಡೆಯಬಹುದು. ಆಗ ನೀವು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರೆ ತಂದೆಯ ಸಹಾಯದಿಂದ ಯಾವುದೇ ದೊಡ್ಡ ಕೆಲಸವೂ ಆಸ್ತಿಯಾಗುತ್ತದೆ. ಸೂರ್ಯನು ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದರೆ ಈ ಬಾರಿ ವ್ಯಾಪಾರಸ್ಥರು ಹೆಚ್ಚು ಲಾಭವನ್ನು ಪಡೆಯುತ್ತಾರೆ. ಷೇರು ಮಾರುಕಟ್ಟೆ ಮತ್ತು ಸರಕುಗಳ ವಲಯದಿಂದ ಆಗಸ್ಟ್ 16ರ ನಂತರ ದುಡಿಯುವ ಜನರು ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ. ಆಗಸ್ಟ್ 16ರ ನಂತರ ರಾಜಕೀಯಕ್ಕೆ ಸೇರಲು ಬಯಸುವವರಿಗೆ ಅಥವಾ ಈಗಾಗಲೇ ಇರುವವರಿಗೆ ಈ ಸಮಯ ಉತ್ತಮವಾಗಿರುತ್ತದೆ. ಆಗ ಆಗಸ್ಟ್ 16ರ ನಂತರ ನೀವು ಗೌರವವನ್ನು ಗಳಿಸುವಿರಿ, ಉನ್ನತ ಸ್ಥಾನವನ್ನು ಪಡೆಯುತ್ತೀರಿ. ಯಶಸ್ಸು ಟಿಕೆಟ್ ಪಡೆಯಿರಿ. ಈ ಸಮಯವು ನಿಮಗೆ ತುಂಬಾ ಒಳ್ಳೆಯದು. ಈ ತಿಂಗಳು ಕಲಾವಿದರಿಗೆ ನಾಲ್ಕನೇ ಮನೆಯಲ್ಲಿ ಮತ್ತು ಐದನೇ ಮನೆಯಲ್ಲಿಯೂ ಸಹ ಅಭಿವೃದ್ಧಿ ಇರುತ್ತದೆ. ಈ ಅವಕಾಶವನ್ನು ಬಿಟ್ಟುಕೊಡದ ಎರಡೂ ಸಂದರ್ಭಗಳಲ್ಲಿ ಅವರು ತುಂಬಾ ಪ್ರಬಲರಾಗಿದ್ದಾರೆ. ಆದರೆ ಅವರ ಜೀವನದಲ್ಲಿ ಮಕ್ಕಳ ಕೊರತೆ ಇರುವವರಿಗೆ ಆಗಸ್ಟ್ 16ರ ನಂತರ ಅಥವಾ ಯಾರಾದರೂ ಸಂಬಂಧದಲ್ಲಿದ್ದರೆ ಬಲವಾದ ಯೋಗವು ರೂಪುಗೊಳ್ಳುತ್ತದೆ. ಪ್ರೀತಿ ಪ್ರೇರಣೆಗಾಗಿ ನೀವು ಬಯಸುತ್ತೀರಿ, ಇದು ನಿಮ್ಮ ಆಸೆಗಳನ್ನು ಪೂರೈಸುತ್ತದೆ. ಉತ್ತಮ ಶಾಲೆ ಅಥವಾ ಕಾಲೇಜಿನಲ್ಲಿ ಪ್ರವೇಶ ಪಡೆಯುವುದು ಆಗಸ್ಟ್ 16ರಿಂದ ನೆರವೇರುತ್ತದೆ. ಇದು ನಿಮಗೆ ಸುಂದರವಾದ ಸಮಯವನ್ನು ನೀಡಲು ಸಿದ್ಧವಾಗಿದೆ. ಮಾರುಕಟ್ಟೆ 16ನೇ ತಾರೀಕಿನಿಂದ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಿಸಿದ್ದು ಲಾಭಾಂಶ ಉಂಟಾಗುತ್ತದೆ. ಮುಂದಿನ ಬದಲಾವಣೆಯು ಆಗಸ್ಟ್ 22ರಂದು ಬುಧವು ಹಿಮ್ಮೆಟ್ಟುತ್ತದೆ. ಮತ್ತು ಸ್ನೇಹಿತರೆ, ನಾವು ಆಗಸ್ಟ್ 22ರವರೆಗೆ ಅದರ ಬಗ್ಗೆ ಮಾತನಾಡಿದರೆ ಬುಧವು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶಿಸುತ್ತದೆ. ಇದು ತುಂಬಾ ಒಳ್ಳೆಯದು, ಏಕೆಂದರೆ ಆಗಸ್ಟ್ 22ರವರೆಗೆ ಬುಧವು ಆಗಸ್ಟ್ 16ರವರೆಗೆ ಶುಕ್ರ ಮತ್ತು ಬುಧರೊಂದಿಗೆ ಲಕ್ಷ್ಮೀ ನಾರಾಯಣ ಯೋಗವನ್ನು ನಿರ್ವಹಿಸುತ್ತದೆ ಮತ್ತು ನಂತರ ಆಗಸ್ಟ್ 16ರಿಂದ ಸೂರ್ಯ ಮತ್ತು ಬುಧ ಈ ಇಬ್ಬರ ಒಟ್ಟಾರೆ ಮೈತ್ರಿಯು ರೂಪುಗೊಳ್ಳುತ್ತದೆ. ಸಂಯೋಗವು ನಿಮಗೆ ಒಳ್ಳೆಯದು, ಅದು ನಿಮ್ಮ ಸಂಬಂಧಕ್ಕೆ ಒಳ್ಳೆಯದು, ಇದು ನಿಮ್ಮ ವೈವಾಹಿಕ ಜೀವನಕ್ಕೆ ಒಳ್ಳೆಯದು. ಲೆಕ್ಕಪತ್ರ ನಿರ್ವಹಣೆ, ಬ್ಯಾಂಕಿಂಗ್ ಕ್ಷೇತ್ರ, ಚಾರ್ಟರ್ಡ್ ಅಕೌಂಟೆಂಟ್, ವಕೀಲರು, ನ್ಯಾಯಾಧೀಶರು, ಸಲಹೆಗಾರರು, ನೀವು ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದ್ದರೆ ನೀವು ಹೆಸರು ಮತ್ತು ಹಣವನ್ನು ಗಳಿಸುವಿರಿ.
ಭಾಷಣ ಇದು ಲಾಭದಾಯಕವಾಗಿರುತ್ತದೆ. ಇದು ಗಾಯಕರಿಗೆ ಇದು ಉತ್ತಮ ಸಮಯವಾಗಿರುತ್ತದೆ. ಇದು ಪ್ರಯಾಣಕ್ಕೆ ಉತ್ತಮವಾಗಿರುತ್ತದೆ. ಸಾಲದಿಂದ ಮುಕ್ತರಾಗಲು ಬಯಸುವವರಿಗೆ ಅಥವಾ ಹೊಸ ಸಾಲವನ್ನು ತೆಗೆದುಕೊಳ್ಳಲು ಬಯಸುವವರಿಗೆ ಇದು ವಿಶೇಷವಾಗಿರುತ್ತದೆ. ಆಗಸ್ಟ್ 22ರ ನಂತರ ನಾವು ಮಾತನಾಡುತ್ತಿದ್ದರೆ ಬುಧವು ನಾಲ್ಕನೇ ಮನೆಗೆ ಚಲಿಸುತ್ತದೆ ಮತ್ತು ನಿಮಗೆ ವಾಹನದ ಸಂತೋಷವನ್ನು ನೀಡುತ್ತದೆ ಮತ್ತು ನಿಮಗೆ ಸಂಬಂಧಿಸಿದ ಯಾವುದೇ ಮಾಹಿತಿಯನ್ನು ಸಹ ನೀಡುತ್ತದೆ. ನಿಮ್ಮ ಜನ್ಮಸ್ಥಳ. ಒಟ್ಟಾರೆಯಾಗಿ ಇಡೀ ತಿಂಗಳು ನಿಮ್ಮನ್ನು ಸಮಸ್ಯೆಯಿಂದ ಹೊರತರುತ್ತದೆ, ಆದರೆ ಯಾವುದೇ ತೊಂದರೆಗಳಿಲ್ಲ. ಆದರೆ 25ನೇ ತಾರೀಕಿನಂದು ಶುಕ್ರನ ಬದಲಾವಣೆಯ ಬಗ್ಗೆ ಮಾತನಾಡೋಣ. ಶುಕ್ರವು ಐದನೇ ಮನೆಯಲ್ಲಿದ್ದು ಆಗಸ್ಟ್ 25ರವರೆಗೆ ಐದನೇ ಮನೆಯಲ್ಲಿ ಉಳಿಯುವುದು ನಿಮಗೆ ಹಣವನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ, ನಿಮಗೆ ಉಳಿತಾಯವನ್ನು ನೀಡುತ್ತದೆ. ನಿಮ್ಮ ಇಚ್ಛೆಯಂತೆ ನಿಮ್ಮ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಅವಕಾಶ ಸಂಬಂಧವನ್ನು ಗಟ್ಟಿಯಾಗಿರಿಸುತ್ತದೆ. ಹೋಟೆಲ್ ಲೈನ್, ಪ್ರವಾಸ ಮತ್ತು ಪ್ರಯಾಣ, ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯದ ಸೌಂದರ್ಯವರ್ಧಕ ಕೆಲಸ, ಯಾವುದೇ ತೊಂದರೆ ಇಲ್ಲ. ಆದರೆ ಈ ಸಮಯದಲ್ಲಿ ನೀವು ಪಾಲುದಾರಿಕೆಯಲ್ಲಿ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಆದರೆ ಕನ್ಯಾರಾಶಿಯಲ್ಲಿ ಶುಕ್ರನು ಬಂದ ತಕ್ಷಣ ನಿಮ್ಮ ಖರ್ಚುಗಳು ಆಗಸ್ಟ್ 25ರಿಂದ 4 ಪಟ್ಟು ಹೆಚ್ಚಾಗಬಹುದು. ಆದರೆ ಸ್ನೇಹಿತರೆ, ಶುಕ್ರ ಮತ್ತು ಕೇತುಗಳ ಸಂಯೋಜನೆ ಇಲ್ಲ, ಅದು ಏನು ಹಾನಿ ಮಾಡುತ್ತದೆ ಎಂದು ಯಾರಿಗೆ ತಿಳಿದಿದೆ? ಹೌದು ಸ್ನೇಹಿತರೆ, ಶುಕ್ರನು ಖಂಡಿತವಾಗಿಯೂ ದುರ್ಬಲ ರಾಶಿಯಲ್ಲಿ ಬರುತ್ತಾನೆ. ಆದರೆ ಕೇತು ಮತ್ತು ಶುಕ್ರವು ಒಟ್ಟಿಗೆ ಬಂದಾಗ ಅವರು ಅನೇಕ ರೀತಿಯ ಲಾಭಗಳನ್ನು ನೀಡುತ್ತಾರೆ. ನಾವು ಪ್ರಯೋಜನಗಳ ಬಗ್ಗೆ ಮಾತನಾಡಿದರೆ ವಿದೇಶಿ ವಸಾಹತುಗಳು ನಿಮ್ಮ ಇಚ್ಛೆಯ ಪ್ರಕಾರ ಸಂಬಂಧವನ್ನು ಸ್ಥಾಪಿಸಲು ನಿಮಗೆ ಅವಕಾಶವನ್ನು ನೀಡುತ್ತದೆ. ಶುಕ್ರ ಮತ್ತು ಕೇತುಗಳ ಸಂಯೋಗವು ಅಕ್ರಮ ಸಂಬಂಧಗಳಿಗೆ ಕಾರಣವಾಗಬಹುದು. ಆಗಸ್ಟ್ 25ರ ನಂತರ ನೀವು ವಿಷಾದಿಸುವ ಯಾವುದೇ ತಪ್ಪನ್ನು ಮಾಡಬೇಡಿ. ಮೂಳೆ ರೋಗ ಅಥವಾ ಖಾಸಗಿ ಅಂಗ ರೋಗ ಅಥವಾ ಚರ್ಮ ರೋಗ ಈ ಬಗ್ಗೆ ವಿಶೇಷ ಕ್ರಮಗಳ ಅವಶ್ಯಕತೆ ಇರುತ್ತದೆ. ನಾನು ಹೇಳಿದಂತೆ ಶುಕ್ರ ಮತ್ತು ಕೇತುಗಳ ಸಂಯೋಗವು ಸಾಲ ಮತ್ತು ಖರ್ಚಿನ ಅವಕಾಶಗಳನ್ನು ನೀಡುತ್ತದೆ. ಆದ್ದರಿಂದ ನೀವು ಖಂಡಿತವಾಗಿಯೂ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ವಿದೇಶದಲ್ಲಿ ನೆಲೆಸಲು ಬಯಸುವವರು ಅಥವಾ ವಿದೇಶಕ್ಕೆ ಹೋಗಲು ಬಯಸಿದರೆ ನಿಮಗೆ ಸಮಯ ಉತ್ತಮವಾಗಿದೆ. ಆರನೇ ಮನೆಯಲ್ಲಿ ಶುಕ್ರನು ಸಹ ನಿಮಗೆ ಲಾಭವನ್ನು ನೀಡುತ್ತಾನೆ. ಸ್ನೇಹಿತರೆ, ಶನಿಯ ಸ್ಥಾನವು ಈ ತಿಂಗಳು ನಿಮ್ಮನ್ನು ಸುಮ್ಮನೆ ಕುಳಿತುಕೊಳ್ಳಲು ಬಿಡುವುದಿಲ್ಲ. ಇದು ನಿಮ್ಮನ್ನು ತುಂಬಾ ಓಡುವಂತೆ ಮಾಡುತ್ತದೆ. ಆದರೆ ಈ ಓಡಾಟವು ನಿಮಗೆ ಲಾಭವನ್ನು ನೀಡುತ್ತದೆ. ನೀವು ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮ ಶ್ರಮವು ವ್ಯರ್ಥವಾಗುವುದಿಲ್ಲ. ನೀವು ಸಿಮೆಂಟ್, ಮರಳು, ಜಲ್ಲಿ, ಎಣ್ಣೆ, ನಿಕಲ್ ಮತ್ತು ಸತುವುಗಳಲ್ಲಿ ಲಾಭವನ್ನು ಪಡೆಯುತ್ತೀರಿ. ಈ ಸಮಯವು ನಿಮಗೆ ಲಾಭವನ್ನು ನೀಡುತ್ತದೆ. ನೀವು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡುತ್ತೀರಿ. ಒಟ್ಟಿನಲ್ಲಿ ನಾವು ಗ್ರಹಗಳ ಸ್ಥಾನವನ್ನು ನೋಡಿದರೆ ಪ್ರತಿಯೊಂದು ಗ್ರಹವೂ ನಿಮಗೆ ಕೆಲವು ಹೊಸ ಉಡುಗೊರೆಗಳನ್ನು ನೀಡಬಹುದು. ವಿಶೇಷ ಪರಿಹಾರದ ಬಗ್ಗೆ ಮಾತನಾಡುತ್ತಾ ರಾಹು ಮತ್ತು ಕೇತುಗಳಿಗೆ ಒಂದೇ ಒಂದು ಪರಿಹಾರವನ್ನು ಮಾಡಿ, ಕಪ್ಪು ನಾಯಿಗೆ ರೊಟ್ಟಿಯನ್ನು ಹಾಕಿ. ವೀಕ್ಷಕರೇ, ಇದಾಗಿತ್ತು ಮೇಷ ರಾಶಿಯ ಜಾತಕದವರ ಆಗಸ್ಟ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.